ಇದರ ವಿರುದ್ಧ ನಾವು ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಮುಂದುವರೆದ್ರೆ ನಾವು ಮೂರ್ಖರಲ್ಲ ಮತ್ತು ಸಾರ್ವಜನಿಕರು ಕತ್ತಿ ಅಲ್ಲ ಅಂತೇಳಿ ಇನ್ನೂ ಹೆಚ್ಚಿಗೆ ನಾವು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ತೇವೆ. ಇದೇ ರೀತಿ ಮುಂದುವರಿಬಾರ್ದು. ರಾಜ್ಯಪಾಲರ ಮಧ್ಯಸ್ಥ ವಹಿಸಿ ಅವರನ್ನು ರಾಜೀನಾಮೆ ಕೇಳಬೇಕಂತೇಳಿ ವಿನಂತಿಸ್ಕೊಳ್ತೀವಿ. ಸರ್, ಇವತ್ತು ಪಂಚ ಗ್ಯಾರಂಟಿ ಯೋಜನೆ ಇದ್ರೆ ಏನೂ ಕೆಲಸಕ್ಕೆ ಬರಲ್ಲ. ಇವತ್ತು ರೋಡ್ ಇಲ್ಲ, ಬೆಳಗ್ಗೆ ಈ ಭಾಗದ ಯುವಕರಿಗೆ ಒಂದು ಫ್ಯಾಕ್ಟ್ರಿಗಳಿಲ್ಲ ಮತ್ತು ಸುಸಜ್ಜಿತವಾಗಿ ಇವತ್ತು ಯಾವ ಯುವಕರಿಗೆ ಮತ್ತು ಎಜುಕೇಷನ್ ಇಲ್ಲ. ಮತ್ತು ಇವತ್ತು ಕರೆಂಟ್ ಬಗ್ಗೆ ಕೊಟ್ಟರೆ ಅಂತ ಹೇಳ್ತಾರೆ. ಎಲ್ಲಿ ಅವಾಗ 200 ರೂಪಾಯಿ ಯೂನಿಟ್ ಇತ್ತು, 2 ರೂಪಾಯಿ ಯೂನಿಟ್ ಇತ್ತು, ಇವತ್ತು 7 ರೂಪಾಯಿ ಯೂನಿಟ್ ಆಗ್ಯದ. ಏನಪ್ಪ ಅವ್ರ ಸರ್ಕಾರ ಏನು ಸಾಧನೆ ಅದ? ಜನರಿಗೆ ಮೂರ್ಖರಾಗಿ ಮಾಡ್ತಾರೆ. ನಾವು ಪಂಚ ಗ್ಯಾರಂಟಿ ಯೋಜನೆ ಅಂತ ಹೇಳ್ತಾರೆ. ಏನು ಪಂಚ ಯೋಜನೆ ಗ್ಯಾರಂಟಿ ಅದ? ಇವತ್ತು ನಮ್ಮ ಗುಲ್ಬರ್ಗ ತಿರುಗಾಡಬೇಕಾದ್ರೆ ಕರ್ನಾಟಕದಲ್ಲಿ ಸ್ವಚ್ಛವಾಗಿ ರೋಡ್ ಇಲ್ಲ. ಮೇಲೆ ರೋಡ್ ಇದ್ದರೆ ನಮಗೆಲ್ಲ ಏನೇ ಏನೇ ಈ ಭಾಗದಾಗ ಒಂದು ಅಭಿವೃದ್ಧಿ ಕೆಲಸ ಆಗ್ತದೆ. ಈ ಎಜುಕೇಷನ್ ಇರಲಿ ಮತ್ತು ಚಲೋ ಚಲೋ ಫ್ಯಾಕ್ಟ್ರಿಗಳು ಬರಲಿ, ರಾಜ್ಯ ಹೆದ್ದಾರಿಗಳು ಚಂದ ಚಂದ ಮಾಡಲಿ. ಅವಾಗ ನಮ್ಮ ಯುವಕರಿಗೂ ಒಂದು ಉದ್ಯೋಗ ಆಗ್ತದೆ. ಮಹಿಳೆಯರಿಗಾಗಿ ಪ್ರತ್ಯೇಕ.